ಈ ಒಂದು ಬಿ ಖಾತಾಗಳ ಒತ್ತಡ ಜಾಸ್ತಿ ಇರೋದ್ರಿಂದ ಈಗ ಬೆಳಗ್ಗೆ ಎಂಟು ಗಂಟೆಯಿಂದ ಸುಮಾರು ಸಾಯಂಕಾಲ ಏಳರ ತನಕ ಇವತ್ತು ಕೆಲಸ ಮಾಡ್ತಾ ಇದ್ದಾರೆ. ಹಾಗಾಗಿ ಈಗ ನಾವು ಸಕಾಲಕ್ಕೆ ಅಥವಾ ಒಂದಿನ ಎರಡು ದಿನ ಹಿಂದೆ ಮುಂದೆ ನಾವು ಕೊಡೋದಕ್ಕೆ ಸಾಧ್ಯ ಆಗ್ತಾಯಿದೆ. ಈ ನಿಟ್ಟಿನಲ್ಲಿ ನಾವು ನಮ್ಮ ಎಲ್ಲ ರೆವಿನ್ಯೂ ಸೆಕ್ಷನ್ನ ಸಿಬ್ಬಂದಿಯವರು, ವಿಶೇಷವಾಗಿ ನಮ್ಮ ಪೌರಾಯುಕ್ತರು ಮತ್ತು ನಮ್ಮ ರೆವಿನ್ಯೂ ಆಫೀಸರು ಕಿರಣ, ನಮ್ಮ ಮ್ಯಾನೇಜರ್ ಆದಂಥ ರೇಖಾ ಅವರು, ಎಲ್ಲ ಆರ್ ಐಗಳು, ರೆವಿನ್ಯೂ ಇನ್ಸ್ಪೆಕ್ಟರ್ಗಳು ಮತ್ತು ಬಿಲ್ ಕಲೆಕ್ಟರ್ಗಳು ಕೂಡ ಹಗಲಿರುಳು ಕೆಲಸ ಮಾಡ್ತಾ ಇದ್ದಾರೆ. ಆದರೂ ನಮಗೆ ವೈಯಕ್ತಿಕವಾಗಿ ತೃಪ್ತಿ ಇಲ್ಲ ಇನ್ನೂ. ಆದರೆ ಒಬ್ಬ ಮನುಷ್ಯನ ಕೈಲಿ ಎಷ್ಟು ಮಾಡ್ಸೋಕ್ಕಾಗುತ್ತೋ ಅಷ್ಟೇ. ನಾನು ಕಮಿಷ್ನರು ಅವರ ಪಾಪ ಅವರು ಎಷ್ಟೋ ಜನ ಹೆಣ್ಮಕ್ಳಿದ್ದಾರೆ, ಅವರು ಕೂಡ ಅವರು ಕುಟುಂಬದ ದವ್ರನ್ನೂ ಕೂಡ ನೋಡ್ಕೋಬೇಕಾಗ್ತದೆ. ಸುಮಾರು ಎಂಟು ಗಂಟೆಗೆ ಇಲ್ಲಿಂದನೇ ಹೊರಟರು, ಏಳು ಏಳುವರೆಗೆ ತನಕನೂ ಇಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ನಮ್ಮ ಉದ್ದೇಶ ನಾಗರಿಕರಿಗೆ ಸಕಾಲದಲ್ಲಿ ನಾವು ಅವ್ರು ಏನು ಅರ್ಜಿಗಳು ಹಾಕ್ಕೊಂಡಿದ್ದಾರೆ ಅವ್ರಿಗೆ ತಲುಪಿಸ್ಬೇಕು ಅನ್ನೋದು ಒಂದು ಅಭಿಯಾನವನ್ನು ಏನು ಪ್ರಾರಂಭ ಮಾಡಿದ್ವಿ, ಅದಕ್ಕೆ ಜನರ ಸ್ಪಂದನೆ ಕೂಡ ಚೆನ್ನಾಗಿದೆ. ಬಿ ಖಾತೆಗಳನ್ನ ಕೂಡ ನಾವು ಆದಷ್ಟು ಬೇಗ ಎಷ್ಟು ಅರ್ಜಿಗಳು ಬರ್ತವೋ ಮೂರು ತಿಂಗಳೊಳಗಡೆ ನಮಗೆ ಒಂದು ಕಾಲಮಿತಿ ಕೊಟ್ಟಿದ್ದಾರೆ. ಅಷ್ಟರೊಳಗೆ ನಾವು ಎಲ್ಲನೂ ಕೂಡ ಬಿ ಖಾತಾಗಳನ್ನ ವಿತರಣೆ ಮಾಡ್ತಕ್ಕಂಥ ಒಂದು ಪ್ರಯತ್ನವನ್ನು ಪ್ರಾಮಾಣಿಕವಾಗಿ ಮಾಡ್ತಾ ಇದ್ದೀವಿ. ಇದ್ರ ಜೊತೆಗೆ ಮಧ್ಯ ಮಧ್ಯ ನಾನು ಪ್ರತಿ ನಗರಸಭೆ ಸಾರಿ ಪ್ರತಿ ಪತ್ರಿಕಾಗೋಷ್ಠಿನಲ್ಲೂ ದಳ್ಳಾಳಿಗಳ ಮೊರೆ ಹೋಗಬೇಡಿ, ದಳ್ಳಾಳಿಗಳ ಮೊರೆ ಹೋಗಬೇಡಿ, ದಳ್ಳಾಳಿಗಳ ಮೊರೆ ಹೋಗಬೇಡಿ ಅಂತ ಹೇಳ್ತಾ ಇದ್ದೀವಿ. ಆದರೂ ನಮ್ಮ ಜನ ಇನ್ನೂ ಅದ್ರದ್ದು ಬಿಟ್ಟಿಲ್ಲ. ಯಾಕೆಂದರೆ ಕೆಲವರು ಈ ಅಡ್ರೆಸ್ ಕೊಡುವಾಗಲೇ ನೇರವಾಗಿ ಓನರ್ ಕೊಡೋ ಬದಲು ಮೂರು ನಾಲ್ಕು ಐದು ನಮ್ಮ ನೆಂಟರು ಅಂತೇಳಿ ಕೊಡೋದನ್ನು ಪರಿಪಾಠ ಮಾಡ್ಕೊಂಡಿದ್ದಾರೆ. ಈಗ ಇದು ನೀವು ಕಂಟ್ರೋಲ್ ನಾವು ಹೆಂಗೆ ಮಾಡೋದು, ಜನನೇ ಸಹಕಾರ ಮಾಡಲಿಲ್ಲ ಅಂದರೆ? ಈಗ ಒಂದು ಅರ್ಧ ಒಂದು ಅರ್ಧ ಗಂಟೆನೋ ಒಂದು ಗಂಟೆನೋ ಇಲ್ಲಿ ಬಂದು ನಗರಸಭೆಯಲ್ಲಿ ಬಂದು ಅವರೇ ಸ್ವಯಂ ಬಂದು ಅರ್ಜಿ ಕೊಟ್ಟು ಅಥವಾ ಏನಾಗಿದೆ ಅಂತ ತಿಳ್ಕೊಂಡು ಮಾಡಿಸ್ಕೊಬೋದು. ಆದರೆ ಪಾಪ ನಮ್ಮ ಜನರಿಗೆ ಕೆಲವ್ರಿಗೆ ಪುರ್ಸೊತ್ತಿಲ್ವೇನೋ. ಯಾಕೆಂದರೆ ನಾನು ಗಮನಿಸಿದಾಗೆ ನಾಲ್ಕು ಐದು ಆರು ಕೆಲವು ಒಂದೊಂದೇ ನಂಬರ್ ಕೊಟ್ಟಿದ್ದಾರೆ ಅಂತ ಕೂಡ ನಮ್ಮ ಗಮನಕ್ಕೆ ಬಂದಿದೆ. ನಾನು ಪದೇ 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 ಪ್ರತಿ ಪತ್ರಿಕಾಗೋಷ್ಠಿಯಲ್ಲೂ ಹೇಳ್ತಾ ಇದ್ದೀನಿ, ದಳ್ಳಾಳಿಗಳ ಅವಶ್ಯಕತೆ ಇಲ್ಲ ನಮಗೆ, ಮೊರೆ ಹೋಗಬೇಡಿ ಅಂತ. ಆದರೂ ಏನು ಮಾಡೋದು, ಈಗ ಜನ ಸಹಕಾರ ಮಾಡಲಿಲ್ಲ ಅಂತಂದರೆ ನಾವು ಭಾಳ ಕಠಿಣವಾಗಿ ವರ್ತನೆ ಮಾಡೋದು ಕಷ್ಟ ಆಗ್ತದೆ. ಈಗ ನೋಡಿ, ಈಗ ನಾವು ನೂರ ಎಪ್ಪತ್ತಕ್ಕೂ ಜಾಸ್ತಿ ಖಾತೆಗಳು ಇದ್ದಾವೆ ನಮ್ಮ ಹತ್ರ. ಇಲ್ಲಿ ನೀವು ಪತ್ರಕರ್ತರು ಬಿಟ್ಟರೆ ಒಂದು ಐವತ್ತರವತ್ತು ಜನ ಬಂದಿರ್ಬೋದು, ಅಥವಾ ಯಾರೋ ಇದ್ರದ್ದು ಕೆಲವರೆಲ್ಲ ನಾವು ಆಮೇಲೆ ಬಂದು ಐದು ಆರು ಖಾತೆಗಳು ಮೂರು ನಾಲ್ಕು ಹಂಗೆ ಈಸ್ಕೊಂಡ್ರೆ ಜನರು ಪಾಪ ಅವರು ಇಷ್ಟಪಟ್ಟು ಮಾಡಿದ್ರೆ ನಾವೇನು ಮಾಡೋಕ್ಕಾಗಲ್ಲ.
ಅಡ್ಡ ಹೋಗ್ಬೇಡ ಅಣ್ಣ ಹಂಗೆ.
ಇರಲಿ.